ಇನ್ನೂ ಉಳಿತಾವ್ರೆ. ಹಾಗಾದ್ರೆ ನಾವೇನಾಗಬೇಕಾಗಿತ್ತು ರೈತರು? ಯಾಕೆ ಅರ್ಧ ಗಂಟೆ ಒಬ್ಬ ರೈತ ಸಾಯ್ತಾ ಇದ್ದಾನೋ ದೇಶದಲ್ಲಿ? ನಮ್ಮ ದೇಶದಲ್ಲಿ ಪ್ರತಿ ಅರ್ಧ ಗಂಟೆಗೆ ಒಬ್ಬ ರೈತ ನ್ಯಾಣ ಹಾಕತ್ತಾವನ. ಇನ್ನು ಉಳಿಯೋದು ಎಷ್ಟು ಜನ ಸತ್ರ ನನಗೆ ಗೊತ್ತಿಲ್ಲ. ನ್ಯಾಣ ಹಾಕೊಳ್ಳೋರು, ಕುಡ್ಕೊಂಡು ಸಾಯೋರು, ಆತ್ಮಹತ್ಯೆ ಮಾಡ್ಕೊಳ್ಳೋರು. ನಿಮ್ಗೆಲ್ಲ ಒಟ್ಟೂರಿ ಅಲ್ವಾ? ನೋವಾಗಲ್ವ ನಿಮ್ಗೆಲ್ಲವ? ನಮ್ ರೈತ ಅರ್ಧಕ್ಕೆ ಗೆಲ್ಸಿ ಮಾಡಿ ಇದೆಲ್ಲ ಮಾಡ್ತಾ ಇದ್ದಾವ, ಅವ್ರು ಸಾಯ್ತಾವ್ರ, ಇಲ್ಲ ದುಡ್ಡು ಇಸ್ಕೊತು ಓಟ್ ಹಾಕ್ತಾರೆ. ಇದು ಅನ್ಯಾಯವಲ್ವಾ? ಇದು ನಾವು ಮಾಡ್ಬೇಕಾ? ತಪ್ಪಾದ ಗೊತ್ತಿಲ್ಲ ತಪ್ಪು ಮಾಡಿವಿ ನಾವು ರೈತರು. ನಾ ಅಂದ ತಕ್ಷಣ ಮೊನ್ನೆ ಮಾಡಿ ನಮಗೆ ಗೊತ್ತಿಲ್ಲದೆ ಮಾಡ್ಬಿಟ್ಟಿವಿ. ಈಗ ನಿಮ್ಮೂರು ಯಾರೋ ಒಂದು ದಬ್ಬಾಳ್ಕ ಮಾಡ್ತಾರೆ, ಅವ್ರು ಈಸ್ಕೊಳ್ದೇವ್ರ, ಅವ್ರ ಕಣ್ಣು ನನ್ನ ಮೇಲೆ ಬೀಳುತ್ತೆ, ನಾಳೆ ದಿನ ನನ್ನ ಮಕ್ಳಿಗೆ ತೊಂದರೆ ಕೊಡ್ತಾರೆ, ನನ್ಗೇನೋ ಬರ ಫೆಸಿಲಿಟಿಗೆ ಮಾಡಲ್ಲ ಅಂತ ನಾವು ಕೈ ಕೊಡ್ತಾಯಿ. ನಿಮ್ ತಪ್ಪಿಲ್ಲ, ನೀವು ಇಸ್ಕೊಳ್ಳಲ್ಲ ಯಾರು ನನಗೆ ಗೊತ್ತು. ಆದ್ರೆ ಪರಿಸ್ಥಿತಿ ನಾವೊಬ್ಬ ಇಸ್ಕೊಳ್ಳಲ್ಲ ಅಂದ್ರ, ಇಸ್ಕೊಳ್ಳ ಬೇಡ ನೀನು, MLA ಬರ್ಲಿ ನೀನ್ ಮಾಡ್ತೀವಿ ಅಲ್ವಾ? ಹಾಗೇನ್ ಮಾಡ್ತೀವಿ ಗೊತ್ತಪ್ಪ, ಇದೇನ್ ಮಾಡಿ ಅಂದ್ಬಿಟ್ಟು ಸುಮ್ಮನೆ ಮಾತಾಡ್ರಿ. ನಮ್ಮ ಪರಿಸ್ಥಿತಿ ನನಗೂ ಅರ್ಥ ಆಯ್ತದ. ಹಳ್ಳಿಗಳಲ್ಲಿ ಇದೇ ಪರಿಸ್ಥಿತಿ. ಇದನ್ನ ಅವರು ತಾವು ಲಾಭ ಮಾಡ್ಕತ್ತಾವ್ರ. ಇನ್ನು ಮುಂದೆ ಆಗ ಮಾಡಕ್ಕಾಗಲ್ಲ. ಏನಾರ ಯಾಕಂದ ಮೇಲೆ ತಾವಲ್ಲ ನೀವಿನ್ಕೆ ದುಡ್ಡ ಕಟ್ಕೊಂಬಂದ್ರೆ ಪೊಲೀಸ್ ಗಿಲೀಸ್ ನೀನ ಕಂಬ ಕಟ್ಟಾಕ್ಬಿಟ್ಟು ನೀನ ಏನಾದ್ರು ದುಡ್ಡನ್ನ ಮಟ್ಟಿ ತಂದು ದುಡ್ಡು ತಕೊಂಬಂದ್ರ ಕಟ್ಟಾಕ್ತಿನ. ತಾಕತ್ತು ನಿಮ್ಗ ಈಗ ನಿಮ್ ಜೊತೆಗೆ ನಾವೆಲ್ಲ ಇವಿ. ಇಡೀ ಕರ್ನಾಟಕದ ರೈತ ನಿಮ್ಮೊಂದಿರ್ತಾರ. ಭ್ರಷ್ಟಾಚಾರ ನಿಲ್ಸಕ ನೀವೆಲ್ಲ ಸಿಪಾಯಿಗಳು. ಇವತ್ತಿನ ನೀವು ಒಬ್ಬೊಬ್ರು ಸಿಪಾಯಿಗಳು, ಎಲ್ಲ ಸೈನಿಕರು ನೀವೆಲ್ಲ. ಲಂಚ ಭ್ರಷ್ಟಾಚಾರ ಮುಚ್ಚಾಕಕ, ಆ ದುಡ್ಡಿಸ್ಕೊಳ್ಳಕ, ಎಲ್ಲ ಮಾಡಕ ನೀವೆಲ್ಲ ನಿಮ್ ಜೊತೆಗೆ ನಾವೆಲ್ಲರೂ ಇರ್ತೀವಿ. ಫೋನ್ ಮಾಡಿ ಎಲ್ಲರೂ ಅಕ್ಕಪಕ್ಕ ಊರು ಎಲ್ಲ ಸೇರ್ಕೊಂಡು ಹೋರಾಟ ಮಾಡೋದು. ಈಗ ಒಂದಲ್ಲ, ಫಾರೆಸ್ಟ್ ನಮ್ ಕಲ ನೋಡಿ ಬೊಮ್ಲಾಪುರದಲ್ಲಿ ನಾನೇ ಹೋಗಿ ನೀವು ಕೇಸ್ ಕೊಡಬೇಡಿ ಅಂತ ಹೇಳಿ ಸುಳ್ಳು ಸುಳ್ಳು ಕೇಸ್ ಸೃಷ್ಟಿ ಮಾಡ್ತೀವಿ ನಾವು. ಸುಳ್ಳು ಸುಳ್ಳು ಕೇಸ್ ನಾವು ಕೇಸ್ ಕೊಟ್ಟು ಅಲ್ವಾ? ಬೇಡಿ ಸರ್, ಯಾರು ಏನೋ ಎಲ್ಲರೂ ದಬ್ಬಿ ಒಳಗ್ ದಬ್ಬಕ್ ಆಗಲ್ಲ, ಸಾಯ್ಸಕ್ ಆಗಲ್ಲ, ನಾವೇ ಸಾಯ್ಲ ಸುಲ್ಬೇಕು ಅವ್ರು ಸಾಯ್ಸಕ. ಸುಳ್ಳು ಕಂಪ್ಲೇಂಟ್ ಕೊಟ್ಟು ನಾವು ನಿಜವಾದ ಕಂಪ್ಲೇಂಟ್ ಕೊಟ್ಟು ನಮ್ ತನ ಮೋಸ ಆಗಿರೋದು, ನಮ್ಮ ತನ ಹುಲಿ ಬಂದಿರೋದು, ನಾವೇನು ಅಲ್ಲಿ ಹೋಗಿದ್ವಾ? ನಾವು ನಿಜವಾದ ಕಂಪ್ಲೇಂಟ್ ಕೊಟ್ಟು ನಾವು. ಆಗ ನೀವು ಯಾವುದೇ ಅಧಿಕಾರಿಗಳಿಗೆ ನಿಮ್ದು ಫಾರೆಸ್ಟ್ ಹೋಗಿ ನಡ್ಕೊಂಡು ಹೋಗಕ್ ಜಾಗ ಕೊಡಿ, ನಾವು ನಡ್ಕೊಂಡು ಹೋಗ್ಬೇಕು, ನಾವು ಬಳಸ್ಕೊಂಡು ಹೋಗಲ್ಲ, ನಮಗ್ ಬೇಕು ಜಾಗ. ಹೋರಾಟ ಮಾಡೋ ಕಾನೂನಲ್ಲಿ ಹಿಂದೆ ಫಾರೆಸ್ಟ್ ಇಲ್ಲ, ನೀವು ಹಿಂದವರು, ನೀವು ಇಲ್ಲಿರೋ ಈ ಜನ ಫಾರೆಸ್ಟ್ ಅವ್ರು ಇದ್ರಾಗ ಇದ್ರ ಪೊಲೀಸ್ ಇದ್ದ, ನೀವೆಲ್ಲ ಹೋಗಿ ಮೇಯ್ಸ್ಕೊಂಡ್ ಬರ್ತಿರ್ಲಿಲ್ವಾ? ಆ ಹುಲಿ ಇರ್ಲಿಲ್ವಾ? ಆ ಸಿಂಹ ಇರ್ಲಿಲ್ವಾ? ಎಲ್ಲ ಇದ್ದು ತಾನೆ. ಹೆಂಗಿತ್ತು ಕಾಡುವಾಗ? ಹೆಂಗಿತ್ತು ದನಗಳು? ಒಂದ್ ತಿನ್ಕಂಡ್ರ 100 ಹಸ ಹುಡ್ತಿದ್ದು, ಒಂದ್ ತಿನ್ಕತಿತ್ತು, ಹುಲಿನೂ ಚೆನ್ನಾಗಿತ್ತು, ಗಂಧದ ಮರ, ಆ ಮರ, ಈ ಮರ ಎಷ್ಟು ಚೆನ್ನಾಗಿತ್ತು. ಈಗ ಒಂದು ಗಂಧದ ಮರ ಇದ್ದದ? ಯಾರ ಲೂಟಿ ಮಾಡಿದ್ರು ಇದನ್ನ? ಸತ್ಯ ಗೊತ್ತಿರು ಯಾಕೆ ನೀವು ಮಾತಾಡಲ್ಲ? ಲೂಟಿ ಆಗಿರೋದು ಅವರಿಂದ, ಕಾಡ್ ನಾಶ ಆಗಿರೋದು ಅವರಿಂದ, ಮಳೆ ಬೆಳೆ ಬರ್ದಿರೋದು ಅವರಿಂದ.
ನಂದು ತಪ್ಪಲ್ಲ. ನೀವು ಅದಿಗೆಟ್ಬಿಟ್ಟು ಇವತ್ತು ಬೇಲಿ ಹಾಕೊಂಡು ನನಗೆ ನಮ್ಮ ಕಾಡು ನನ್ನೇ ಬಿಡಲ್ಲ ಅಂದ್ರೆ ಯಾವ ಪ್ರಜಾಪ್ರಭುತ್ವ? ಯಾರ ನಿಮ್ಗೆ ಹೋಗ್ಕೊಟ್ರು ಇದ್ದಾರವ? ಈ ಕೆಲಸ ಮಾಡಕ್ಕಿರೋದು ನೀನು, ನನಗೆ ಕಾನೂನು ಹೋಗ್ಕೊಡಕ್ಕೆಲ್ಲ ಇರೋದು ನೀನು. ನಿನ್ ಕೆಲಸನ ನೀ ಮಾಡು ನೀನು. ನನ್ನ ಕಾಡು ನಾ ಹೋಯ್ತೀನಿ. ನನ್ನ ಜಮೀನು ಹುಲಿ ಬಂದ್ರೆ ಸುಮ್ಮನೆ ನಿನ್ ಮೇಲೆ ಕೇಸ್ ಹಾಕೋದು, ನನ್ನ ಮೇಲೆ ಪ್ರಾಣಹಾನಿ ಆದ್ರೆ ನಿನ್ ಮೇಲೆ ಕೇಸ್ ಹಾಕೋದು. ನೀವೆಲ್ಲರೂ ಕೇಸ್ ಕೊಡ್ಬೇಕು. ಹುಲಿ ಬಂದು ಏನಾದ್ರು ನಿಮ್ಮ ಯಾರ್ಯಾರು ಟಚ್ ಮಾಡಿದ್ರೆ ದುಡ್ಡೆಲ್ಲ 20 ಲಕ್ಷ ಇಸ್ಕೊಳ್ಳಲ್ಲ, 20 ಲಕ್ಷ ಬಂದೇ ಬರ್ತದೆ. ಆ ಸಂಬಂಧಪಟ್ಟ ಇಲಾಖೆಯವ್ರ ಮೇಲೆ ಕೇಸ್ ಹಾಕ್ಬೇಕು. ಎಲ್ಲರೂ ಕೊಡ್ಬೇಕು. ಬ್ಯಾಂಕ್ ಅಲ್ಲಿ ನೀವು ಸಾಲ ಕೊಡಲ್ವಾ, ಕೇಸ್ ಹಾಕ್ಬೇಕು, ಬರ್ದ್ ಕೊಡ್ಬೇಕು. 2 ಲಕ್ಷ ರೂಪಾಯಿ ನಿಮ್ಗೆ ಎಲ್ಲರಿಗೂ ಸಾಲ ಕೊಡ್ಬೇಕು.